ಎಸ್ ವೀಕ್ಷಕರೇ, ನೋಡ್ಬೋದು, ರೋಡಲ್ಲಿ ಓಡಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಪ್ರಾಣಿಗೆ ಗಾಯ ಆಯ್ತು ಅಂತ ಅಂದ್ರೆ ನಿಲ್ಸಿ ನೀರ್ ಹಾಕುವಂತ ಒಂದು ವಾತಾವರಣ ಬಹಳ ಜನ ಮಾಡ್ತಾನೆ ಇದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲೊಬ್ಬ ವ್ಯಕ್ತಿ ಅದೇನು ಆ, ಮದ್ಯಪಾನ ಪ್ರಿಯಾನೋ ಅಥವಾ ಮನೆ ಟೆನ್ಷನೋ ಏನೋ ಗೊತ್ತಿಲ್ಲ. ಸೊ ನೋಡಿ, ಡಿವೈಡರ್ ಮಧ್ಯದಲ್ಲಿ ಕಾಲು ಹೊರಗಡೆ ಹಾಕಿ ಮಲಗಿರೋ ಅಂತದ್ದು. ಯಾವ್ದಾದ್ರು ಲಾರಿ ಬಸ್ಸು ಬಂತ ಬಂತು ಅಂತಂದ್ರೆ ಆ ಕಾಲ್ ಮೇಲೆ ಹೋದ್ರೆ ಗೊತ್ತೇ ಆಗಲ್ಲ. ಸೊ ನಾವು ಇವ್ರನ್ನ ಎತ್ಬಿಟ್ಟು ಸೈಡ್ಗೆ ನಮ್ಮ ಪೊಲೀಸ್ನವ್ರ ಸಹಾಯದಿಂದ ನೋಡಿ ಸೈಡ್ಗೆ ತಗೊಂಡೋಗಿ ಇವ್ರನ್ನ ಮಲಗಿಸುವಂತ ಕೆಲಸ ಮಾಡ್ತಿರೋವಂಥದ್ದು. ಸೊ ಬಹಳಷ್ಟು ಜನ ಹೇಳ್ತಾರೆ ಮದ್ಯಪಾನ ಮುಕ್ತ ಕರ್ನಾಟಕ ಮಾಡಬೇಕು ನಮ್ಮ ರಾಜ್ಯನ ಅಂತ ಹೇಳ್ತಾರೆ. ಸೊ ನೋಡಿ, ಇವರು ಮೇ ಬಿ ಇವ್ರು ನೋಡಿದ್ರೆ ಕುಡ್ದೇ ಮಲಗಿದ್ದಾರೆ ಅಂತ ಅನಿಸ್ತಾ ಇದೆ. ನಾವು ಇವ್ರ ಮಖ ತೋರ್ಸಕ್ಕೂ ನಮ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ನೋಡಿ ಇಲ್ಲಿರೋ ಅಂಥದ್ದು ಅದು ನಿದ್ಗಣ್ಣಲ್ಲಿ ಅವರು ಕಾಲು ಡಿವೈಡರ್ ಹೊರಗಡೆ ಹಾಕಿ ಮಲಗಿದ್ದಂತ ಸಂದರ್ಭದಲ್ಲಿ ಕೆಲವೇ ಇಷ್ಟೇ ಇಷ್ಟು ಅಂತರದಲ್ಲಿ ಒಂದು ಲಾರಿ ಪಾಸ್ ಆಯ್ತು. ಆ ಡ್ರೈವರು ಅಕಸ್ಮಾತ್ ನೋಡಿಲ್ಲ ಅಂತಿದ್ರೆ ಕಾಲ್ ಮೇಲೆ ಟೈರ್ ಹರಿ ಹರಿದು ಹೋಗಿರೋದು, ಅವ್ರದ್ದು ಕಾಲ್ ಡ್ಯಾಮೇಜ್ ಆಗುವಂಥದ್ದು. ಇಂತಹ ಸಾಕಷ್ಟು ಕೆಲ್ಸಗಳು ನಾವು ನೋಡ್ತಾನೆ ಇರ್ತೀವಿ ಕಣ್ಮುಂದೆ. ಬಟ್ ನೋಡಿ ಸುಮ್ಮನೆ ಓಡಾಡೋದಲ್ಲ, ನೋಡಿ ಸುಮ್ಮನೆ ಹೋಗೋದಲ್ಲ, ನಮ್ಮ ಒಂದೇ ಒಂದು ಸೆಕೆಂಡು ಆ ಅಲ್ಲಿರೋಂಥ ವ್ಯಕ್ತಿನ ಸೈಡ್ಗೆ ಹಾಕಿ ಹೋಗೋದು ಅವ್ರ ಅವ್ರ ಹಣೆ ಬರ ಅದು. ಅವರು ಮದ್ಯಪಾನ ಮಾಡಿದಾರೋ ಮನೆ ಟೆನ್ಷನ್ನು ಏನೇನಾಗಿದೆಯೋ ಗೊತ್ತಿಲ್ಲ. ಸೊ ಅವ್ರ ಹಣೆ ಬರ ಅದು, ಏನು ಮಾಡಕ್ ಬರಲ್ಲ. ಬಟ್ ನಾವು ನಮ್ಮ ಕಣ್ಣಿಂದ ಇಂತಹ ಪರಿಸ್ಥಿತಿಗಳನ್ನ ನೋಡಿದಾಗ ಒಂದು ಸಹಾಯ ಮಾಡ್ರಿ, ಆ ಸಹಾಯ ಮಾಡಬೇಕು ಅನ್ನೋದಕ್ಕೆ ಒಂದು ವಿಡಿಯೋ ಮಾಡ್ತಿರುವಂತಹ ಉದ್ದೇಶ. ನೋಡ್ಬೋದು, ನಮ್ಮ ಜೊತೆ ಪೊಲೀಸ್ನವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸೊ ನಾವು ಯಾವಾಗ್ಲೂ ಕೂಡ ದನಗಳ ಕಾಟ ಜಾಸ್ತಿ ಆಗಿದೆ, ನಾಯಿಗಳ ಕಾಟ ಜಾಸ್ತಿ ಆಗಿದೆ ಅಂತಾನೆ ನಾವು ಸಿರಾದಲ್ಲಿ ಸುದ್ದಿ ಮಾಡಿದ್ವಿ. ಸೊ ಈಗ ಇಂತಹ ವ್ಯಕ್ತಿಗಳು ಈ ತರ ರೋಡ್ ಮಧ್ಯೆ ಮಲಗಿದಾಗ ಅದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಮಲಗಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ರೋಡ್ ಮಧ್ಯೆ ಮಲ್ಕೊಂಡು ಕಾಲೆಲ್ಲ ರೋಡ್ ಸೈಡ್ಗೆ ಹಾಕೊಂಡು ಯಾವ್ದೋ ಒಂದು ಆ ಜೋರಾಗಿ ಬರುವಂತ ವೆಹಿಕಲ್ ಅಕಸ್ಮಾತ್ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಅವ್ರು ನೋಡಿದ್ರೆ ಈಗ್ಲೇ ಪಾಪ ಬಡವ್ರ ತರ ಕಾಣಿಸ್ತಾರೆ. ಸೊ ನಾನು ಬನ್ನಿ, ನಮ್ಮ ಟ್ರಾಫಿಕ್ ಪೊಲೀಸ್ನವ್ರು ಇದ್ದಾರೆ, ಕಬಡ್ಡಿ ರಂಗಣ್ಣ ಅಂತ. ಸಾಕಷ್ಟು ಸಮಾಜ ಮುಖಿ ಕೆಲಸಗಳನ್ನ ಇವರು ಡ್ಯೂಟಿಯಲ್ಲಿ ಮಾಡ್ತಿರುವಂತದ್ದು. ಇವ್ರನ್ನ ಅನುಭವ ಮತ್ತೆ ಈ ಒಂದು ಇದಕ್ಕೆ ಯಾವ ರೀತಿ ಕಡಿವಾಣ ಹಾಕಕ್ಕಾಗುತ್ತೆ ಅನ್ನೋದು ಮಾತಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನೀವು ನೋಡ್ಬೋದು ಈಗ ರೋಡ್ ಮಧ್ಯೆ ಅವರು
ಇಲ್ಲ ಇಲ್ಲ ನೋಡಿದ್ವಿ ಸರ್.
ಇದಕ್ಕೆಲ್ಲ ಯಾವಾಗ ಕೊನೆ ಆಗುತ್ತೆ ಸರ್?
ಇಲ್ಲ ಸರ್, ಇವ್ರಿಗೂ ನಾವು ಇತ್ತೀಚೆಗೆ ನಿಮ್ಮ ನೀವು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ. ನಾವು ಇತ್ತೀಚೆಗೆ ನಮ್ಮ ನಮ್ಮ ಡಿ ಎಸ್ ಪಿ ಸಾಹೇಬರು ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಸ್ ಅವರ ಆದೇಶದ ಮೇಲೆ ಏನು ತುಮಕೂರು ನಿರಾಶ್ರಿತ ಕೇಂದ್ರಕ್ಕೆ ಹೋದ ವಾರ ಇನ್ನೂ ಹತ್ತು ಜನ ಬಿಟ್ವಿ. ಇನ್ನೂ ಕೆಲವರು ಶಿರಾ ನಿನಗೆ ಎಲ್ಲಿದೆ ಬರ ಅಂತೇಳಿ, ಶಿರಾ ಒಂದು ಹೃದಯ ಭಾಗ ಸರ್, ಬರ್ತಲೇ ಇದ್ದಾರೆ ಇಂಥವ್ರು. ಆದಷ್ಟು ನಾವು ಇಲ್ಲಿವರೆಗೂ ಒಂದು ಎಪ್ಪತ್ತು ಜನ ಬಿಟ್ಟಿದ್ದೀವಿ. ಇವರು ನಮಗೆ ಸಿಕ್ಕಿಲ್ಲ, ಇವತ್ತು ಅಲ್ಲಿದ್ದಾರೆ ಡಿವೈಡರಲ್ಲಿ ಸ್ವಲ್ಪ ತುಂಬ ಸ್ವಲ್ಪ ಎಣ್ಣೆ ಕುಡಿದು ಯಾರು ನಮ್ಗೆ ವಾರಸ್ದಾರ್ ಇಲ್ಲ ಅಂತ ಗೊತ್ತಾಯ್ತು ಅಂದ್ರೆ ಮುಲಾಜ್ ಇಲ್ದಂಗೆ ನಾವು ಸರ್ ಅಲ್ಲಿ ನಿರಾಶ್ರಿತ ಕೇಂದ್ರ ತುಂಬ ಸೌಕರ್ಯ ಇದೆ. ಅಲ್ಲಿ ಪ್ರತಿಯೊಂದು ಸಹ ಅವ್ರಿಗೆ ಬಟ್ಟೆಯಿಂದ ಹಿಡಿದು ಊಟದಿಂದ ಹಿಡಿದು ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ಅಲ್ಲಿ ಕಳಿಸ್ಕೊಡ್ತೀವಿ ಸರ್. ಮನುಷ್ಯ ಕುಡ್ದಿದ್ದಾನೆ, ಇವತ್ತೇನಲ್ಲಿ ಸೆಂಟ್ರಲ್ಲಿ ಇದ್ದೀರಾ ನೀವು, ನಾವು ಸೇರ್ಕೊಂಡು ಮತ್ತೆ ನಮ್ಮ ಪಬ್ಲಿಕ್ ಸೇರ್ಕೊಂಡು ಇಲ್ಲಿ ಮಲಗ್ತಿದ್ದೀವಿ. ಇಲ್ಲಿ ಅವನು ಸೇಫ್ಟಿ ಆಗಿದ್ದಾರೆ, ಯಜಮಾನ್ರು ಇರಲಿ. ಅವ್ರಿಗೆ ಏನಾರ ಕಡಿಮೆ ಆದಾಗ ಅವ್ರು ಎದ್ದು ಮೋಸ್ಟ್ಲಿ ಇವ್ರು ನಮ್ಮ ಕೋಟೆಯವ್ರು ಇರ್ಬೇಕು ಸರ್. ಇವ್ರು ನಾನು ನೋಡಿದ್ದೀನಿ, ನಮ್ಮ ಕೋಟೆಯವ್ರು ಇವರು ಇರಲಿ.
ಇದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಸರ್ ನಮ್ಮ ನಿರಾಶ್ರಿತ ಕೇಂದ್ರ ಕರೆಸಿ, ದಿನ ಬೇಕಾದ್ರೆ ದಿನ ಬಿಟ್ಟು ದಿನ ಕರೆಸಿ, ಶಿರಾಗ್ ಎಷ್ಟು ಜನ ಬರ್ತಾರೋ ಬರಲಿ, ಅಲ್ಲಿ ಕಳ್ಸೋ ಜವಾಬ್ದಾರಿ ನಾವು ಮಾಡ್ತೀವಿ ಸರ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ನೋಡಿ ಇಂಥ ವ್ಯಕ್ತಿಗಳು ನಾವು ಯಾರು ಅಂತಾನೂ ಇವ್ರು ಗೊತ್ತಾಗ್ಬಾರ್ದು. ಇವ್ರ ಫೇಸು ಕೂಡ ನಾವು ತೋರ್ಸಕ್ ಇಷ್ಟಪಡಲ್ಲ. ಏಯ್ ಮಲ್ಲಿಕಾ, ನೋಡಿ ಈ ಪರಿಸ್ಥಿತಿ ಇರುವಂತದ್ದು ಇವ್ರಿಗೆ. ತುಮಕೂರು ಆಶ್ರಯ ನಿರಾಶ್ರಿತರ ಕೇಂದ್ರದಲ್ಲಿ ಸುಮಾರು ಎಂಟರಿಂದ ಹತ್ತು ಈ ತರ ವ್ಯಕ್ತಿಗಳನ್ನ ನಮ್ಮ ಪೊಲೀಸ್ ಇಲಾಖೆ ಕಳ್ಸಿರುವಂತದ್ದು. ನಾವ್ ಯಾಕಪ್ಪ ಅಂತಂದ್ರೆ ವಿಡಿಯೋ ಮಾಡೋ ಉದ್ದೇಶ ಇವ್ರ ಫೇಸ್ ಯಾರು ನೋಡೋದ್ ಬೇಡ. ಯಾರೋ ಪಾಪ ಕುಡ್ದ ಅಮ್ಲಲ್ಲೇ ಬಿದ್ದವರೋ ಅಥವಾ ಹಿಂದೆ ಮುಂದೆ ಯಾರು ಇಲ್ವೋ ಅನ್ನೋದು ನಮಗೂ ಕೂಡ ಕೂಲಂಕುಷವಾಗಿ ಮಾಹಿತಿ ಇಲ್ಲ. ಈ ಒಂದು ನಶೆ ಅವ್ರಿಗೆ ಡೌನ್ ಆದಾಗ ಈ ಮಾಹಿತಿ ತಗೊಂಡು ಪೊಲೀಸ್ನವ್ರು ಮುಂದಿನ ಕಾರ್ಯ ಮಾಡ್ತಾರೆ. ದಯವಿಟ್ಟು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಂತಹ ಪರಿಸ್ಥಿತಿಗಳಲ್ಲಿ ಅವರು ಕುಡ್ದಿರ್ಲಿ, ಚೆನ್ನಾಗಿರ್ಲಿ ಅಥವಾ ತಲೆ ಸುತ್ತ ಬಿದ್ದಿರ್ತಾರೋ ಏನ್ ಪರಿಸ್ಥಿತಿನೋ ಗೊತ್ತಿಲ್ಲ, ರೋಡ್ ಮಧ್ಯಭಾಗದಲ್ಲಿ ಇಂತರ ಬಿದ್ದಾಗ, ರೋಡ್ ಮಧ್ಯದಲ್ಲಿ ಬಿದ್ದಾಗ ದಯವಿಟ್ಟು ಯಾರಾದ್ರೂ ಇಬ್ರು ಅವ್ರನ್ನ ತಗೊಂಡೋಗಿ ಸೈಡ್ಗೆ ಹಾಕಿದ್ರೆ ಇವರ ಅಟ್ಲೀಸ್ಟ್ ಇವಾಗ ನೋಡಿ ಅವ್ರ ಕಾಲ್ ಮುರಿಯೋದು ಒಂದು ಲಾರಿ ಹತ್ತೋಗಿದ್ರೆ, ಸೊ ಒಂದು ಪ್ರಾಣ ಉಳಿಸುವಂತ ಕೆಲಸ ನಾವು ನೀವು ಜೊತೆಗೂಡಿ ಮಾಡಬೇಕು, ಮಾಡೋ ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ವಿಡಿಯೋ ಕಾರಣ. ಇಂತಹ ಸಾಕಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್.